ಬಾಗ್ಪುರ್ ಎಂಬ ಹೆಸರಿನ ಊರಿತ್ತು ಆ ಊರಿನ ಸುತ್ತಮುತ್ತ ನದಿಗಳು ಇದ್ವು ಆ ಊರಿನ ಎದುರಿಗೆ ಜ್ಞಾನ್ಪುರ್ ಎಂಬ ಊರಿತ್ತು ಬಾಗ್ಪುರಲ್ಲಿ ಸ್ಕೂಲ್ ಇರಲಿಲ್ಲ ಅಂತ ಆ ಊರಿನ ಮಕ್ಕಳು ಪ್ರತಿದಿನ ಹಡಗಲ್ಲಿ ನದಿ ದಾಟಿ ಜ್ಞಾನ್ಪುರಲ್ಲಿರೋ ಅಲ್ಲಿರೋ ಶಾಲೆಗೆ ಬರ್ತಿದ್ರು ಅಲ್ಲಿ ಜ್ಞಾನ್ಪುರ್ ಎಂಬ ಹೆಸರಿನ ಹೈಸ್ಕೂಲ್ ಇತ್ತು ಆ ಸ್ಕೂಲ್ ಅಲ್ಲಿ ರಿಯಾ ಟೀಚರ್ ಪಾಠನ ಹೇಳ್ತಿದ್ರು ಅವರು ತಮ್ಮ ಸ್ಟಡೀಸ್ ನ ಆಕ್ಸ್ಫರ್ಡ್ ಇಂಗ್ಲೆಂಡ್ ಮುಗಿಸಿದ್ರು ಹಾಗಿದ್ರೆ ಮಕ್ಕಳೇ ನೆನಪಿರ್ಲಿ ನಾವು ಮುಂಚೆ ಕೋತಿಗಳಾಗಿದ್ವಿ ಹೋಗ್ತಾ ಹೋಗ್ತಾ ಬದಲಾವಣೆ ಆಯಿತು ನಾವು ಮನುಷ್ಯರಾದ್ವಿ ಆದರೆ ಸರ್ ನಮ್ಮ ತಂದೆಯವರು ಹೇಳ್ತಾ ಇದ್ರು ನಾವು ಮುಂಚೆಯಿಂದನೂ ಮನುಷ್ಯರಾಗಿದ್ವಿ ಅಂತ ನಮ್ಮನ್ನ ದೇವರು ಸ್ವತಃ ತಮ್ಮ ಕೈಯಾರೆ ಮಾಡಿದ್ದಂತೆ ಪುಟ ನಿಮ್ಮ ತಂದೆ ಯಾಕೆ ಹೀಗೆ ಹೇಳ್ತಾರೆ ಅಂದರೆ ಅವ್ರಿಗೆ ಈ ವಿಷಯ ಗೊತ್ತೇ ಇಲ್ವಲ್ಲ ಈ ಪ್ರಪಂಚದಲ್ಲಿ ಅನ್ನೋದೇ ಇಲ್ಲ ಈ ಪ್ರಪಂಚ ನೂರಾರು ವರ್ಷಗಳಿಂದ ವಿಜ್ಞಾನದ ರೀತಿಯಲ್ಲೇ ಬರ್ತಾ ಇದೆ ಬೇರೆ ಪ್ರಶ್ನೆ ಪುಟ ಇಲ್ಲ ಸರ್ ರಿಯಾನ್ ಪ್ರತಿದಿನ ನೋಡ್ತಿದ್ರು ದಿನಾ ದಿನ ಸ್ಟೂಡೆಂಟ್ಸ್ ಬರ್ತಿರೋದು ಕಮ್ಮಿ ಆಗ್ತಿರೋದನ್ನ ಮುಖ್ಯವಾಗಿ ಪಕ್ಕದಲ್ಲಿರೋ ಬಾಗ್ಪುರ್ ಊರಿಂದ ರಿಯಾನ್ ಹಡ್ಗಿಂದ ಬಾಗ್ಪುರ್ ಊರ್ಗೆ ಬರ್ತಾರೆ ಯಾಕಂದ್ರೆ ಅವರು ಅದನ್ನ ತಿಳ್ಕೋಬೇಕಿತ್ತು ಯಾಕಂದ್ರೆ ಈ ಊರಲ್ಲಿರೋ ಮಕ್ಕಳು ಶಾಲೆಗೆ ಯಾಕೆ ಬರ್ತಿಲ್ಲ ಅಂತ ರಿಯಾನ್ಗೆ ಒಂದು ಹುಡುಗ ಕಾಣಿಸ್ಕೊಳ್ತಾನೆ ಅವನು ತುಂಬಾ ದಿನಗಳಿಂದ ಸ್ಕೂಲ್ಗೆ ಬಂದಿರಲ್ಲ ಅವನು ತನ್ನ ತಂದೆ ಜೊತೆಗೆ ಇಟ್ಗೆ ಹೊರೋ ಕೆಲಸನ ಮಾಡ್ತಾ ಇದ್ದ ಪುಟ ನೀನು ತುಂಬಾ ದಿನಗಳಿಂದ ಸ್ಕೂಲ್ ಬರ್ತಿಲ್ವಲ್ಲ ಬರೋದಿಲ್ಲ ನನ್ನ ಮಗ ಇಲ್ಲಿ ತಿನ್ನೋದಿಕ್ಕೆ ದುಡ್ಡಿಲ್ಲ ಹತ್ರ ಮತ್ತೆ ದಿನ ದೋಣಿಯಲ್ಲಿ ಕಳಿಸೋದ್ರಿಂದ ದಿನಗೂಲಿ ಎಲ್ಲ ಅಲ್ಲಿಗೆ ಹೋಗ್ತಾ ಇದೆ ಆದ್ರೆ ಮಕ್ಕಳ ಶಿಕ್ಷಣ ಕೂಡ ಮುಖ್ಯ ಅಲ್ವಾ ಆಗಲ್ಲ ಸಾರ್ ನಮ್ನಾಗ್ ಕ್ಷಮಸ್ಬಿಡಿ ನನ್ ಮಗ ನನ್ನ ಹಾಗೇನೆ ಕೂಲಿ ಕಾರ್ಮಿಕ ಆಗ್ತಾನೆ ಇದೇ ಊರಲ್ಲಿ ರಿಯಾನ್ ಇದನ್ನೆಲ್ಲ ನೋಡಿದ್ಮೇಲೆ ಅವನ್ಗೆ ಬೇಜಾರಾಗುತ್ತೆ ಈ ವಿಷಯವಾಗಿ ಅವನು ಬಾಗ್ಪುರ್ ಮುಖ್ಯಸ್ಥರ ಮನೆಗೆ ಹೋಗ್ತಾನೆ ಮತ್ತೆ ಅವ್ರಿಗೆ ಹೇಳ್ತಾನೆ ಈ ಊರಲ್ಲಿ ಇಲ್ಲಿವರೆಗೂ ಸ್ಕೂಲ್ ಯಾಕೆ ಮಾಡಿಲ್ಲ ಮಕ್ಕಳು ಒಂದೂರಿಂದ ಇನ್ನೊಂದು ಊರಿಗೆ ಹೋಗಕ್ಕೆ ಆ ದೊಡ್ಡ ನದಿನ ದಾಡ್ಕೊಂಡು ಹೋಗ್ಬೇಕಾಗುತ್ತೆ ಆಗಲ್ಲ ಆಗೋದಿಲ್ಲ ಸಾಹೇಬ್ರೆ ಸರ್ಕಾರದವ್ರು ದುಡ್ಡು ಕೊಟ್ರೆ ತಾನೇ ಸ್ಕೂಲ್ ಆಗೋದು ಅದಿಲ್ಲದೆ ಹೇಗಾಗುತ್ತೆ ನನ್ ಜೇಬಿಂದ ದುಡ್ಡು ತೆಗೆದು ಸ್ಕೂಲ್ ಕಡಿಸ್ಕಾಗಲ್ಲ ತಾನೆ ಮತ್ತೆ ದೋಣಿ ಬಾಡಿಗೆ ವಿಷಯಕ್ಕೆ ಬಂದ್ರೆ ಅದೆಲ್ಲ ನಂದೇ ತಾನೆ ಒಬ್ಬ ವ್ಯಾಪಾರಿಯಾಗಿ ನಾನು ನನ್ನ ಲಾಭನ ಕೂಡ ನೋಡ್ಕೋಬೇಕು ತಾನೇ ಸರ್ಕಾರ ಊರಿಗೆ ದುಡ್ಡು ಕಳಿಸುತ್ತೆ ಒಳ್ಳೇದಾಯ್ತು ನಾನು ಪಕ್ಕದೂರಿಂದ ಈ ಊರಿಗೆ ಬಂದಿದ್ದು ಆದ್ರೆ ನಿಮ್ ಬಗ್ಗೆ ಕೂಡ ಜನಗಳ ಬಾಯಲ್ಲಿ ಏನ್ ಬರುತ್ತೆ ಅಂತ ಕೇಳಿದ್ದೀನಿ ಸರ್ಕಾರ ಕಳಿಸುವಂತ ದುಡ್ಡನ್ನ ನೀವು ನಿಮ್ಮ ಜೇಬಿಗೆ ಹಾಕೋತಾ ಇದ್ದೀರಾ ಮತ್ ಅದರಿಂದಾನೆ ನಿಮ್ಮ ದೋಣಿ ವ್ಯಾಪಾರ ಕೂಡ ತುಂಬಾ ಚೆನ್ನಾಗ್ತಾ ಇದೆ ನೋಡಿ ಸಾಹೇಬ್ರೆ ನೀವು ಬಂದಿರೋದು ಪಗ್ದೂರಿಂದ ತಾನೆ ಅಷ್ಟೇ ಇಲ್ಲದೆ ಶಿಕ್ಷಕರು ಕೂಡ ಅದಕ್ಕೆ ಸ್ವಲ್ಪ ಮರ್ಯಾದೆ ಕೊಡ್ತಾ ಇದ್ದೀನಿ ಈಗ ಮರ್ಯಾದೆ ಎಂದ ಹೇಳ್ತಾ ಇದೀನಿ ನೀವು ಸೈಲೆಂಟ್ ಆಗಿ ನಿಮ್ ಊರ್ಗೆ ಹೋಗ್ತಾ ಇರಿ ಇಲ್ಲಂತೂ ಏನು ಆಗಲ್ಲ ಕೂಹಲಂತೂ ಮರ್ತ್ಬಿಡಿ ರಿಯಾನ್ಗೆ ನಿರಾಶೆ ಆಗುತ್ತೆ ತನ್ನ ಮನೆಯಲ್ಲಿ ರಾತ್ರಿ ಹೊತ್ತು ಯೋಚನೆ ಮಾಡ್ತಾ ಕೂತಿರ್ತಾನೆ ಮಕ್ಕಳಿಗೆ ಹೇಗ್ ಸಹಾಯ ಮಾಡೋದು ಅಂತ ರಿಯಾನ್ ತನ್ನ ಫೋನ್ ತಗೊಂಡು ತನ್ನ ಫ್ರೆಂಡ್ ಹೀರಾಗೆ ಕಾಲ್ ಮಾಡ್ತಾನೆ ಹೀರಾ ಇಂಗ್ಲೆಂಡ್ ಕಾಲ್ ರಿಸೀವ್ ಮಾಡ್ತಾಳೆ ಹಾ ರಿಯಾನ್ ಹೇಳು ರಿಯಾನ್ ತನ್ನ ಸಮಸ್ಯೆಗಳನ್ನ ಹೀರಾ ಹತ್ರ ಹೇಳ್ಕೊತಾನೆ ಇದನ್ನ ಕೇಳಿಸ್ಕೊಂಡು ಹೀರಾ ಹೇಳ್ತಾಳೆ ರಿಯಾನ್ ನನ್ಗೊಂದು ವಿಷಯ ಅರ್ಥ ಆಗ್ತಾ ಇಲ್ಲ ನೀನು ಆಕ್ಸ್ಫೋರ್ಡ್ ಯೂನಿವರ್ಸಿಟಿಯಲ್ಲಿ ಸ್ಟಡೀಸ್ ಮುಗಿಸಿದೀಯಾ ಆದ್ರೂ ಕೂಡ ನೀನು ಆ ಚಿಕ್ಕೂರಲ್ಲಿ ಕೆಲಸ ಮಾಡ್ತಾ ಇದೀಯಾ ನಿನ್ಗೆ ಯಾರು ಬೇಕಾದ್ರೂ ಕೆಲಸ ಕೊಡ್ತಾರೆ ಅದ್ಬಿಟ್ಟು ಈ ತರ ಸಮಸ್ಯೆಗಳನ್ನ ಯೋಚನೆ ಮಾಡ್ತಿದೀಯಾ ನಮ್ಮ ತಂದೆಯವರು ಹೇಳಿದ್ರು ಒಬ್ಬ ಮನುಷ್ಯನ ಪ್ರಗತಿಗೊಳಿಸೋದಕ್ಕೆ ಒಬ್ಬ ಮನುಷ್ಯನ ಅಭಿವೃದ್ಧಿಗೆ ಶಿಕ್ಷಣ ತುಂಬಾ ಮುಖ್ಯ ಅಂತ ಅದಕ್ಕೆ ಅವರು ಅವರು ಒಟ್ಟು ಮಾಡಿದ ದುಡ್ಡನ್ನೆಲ್ಲ ಸೇರಿಸಿ ನನ್ನ ಶಿಕ್ಷಣಕ್ಕೆ ಉಪಯೋಗಿಸಿದ್ರು ಸಣ್ಣ ಊರುಗಳಲ್ಲಿ ಶಿಕ್ಷಣ ತುಂಬಾನೇ ಕಾಸ್ಟ್ಲಿ ಮತ್ತೆ ಈ ವಿಷಯ ನನಗೆ ತುಂಬಾ ಚೆನ್ನಾಗೇ ಗೊತ್ತಿದೆ ಆದ್ರೆ ಆದರೆ ಅಲ್ಲಿ ಯಾವುದೇ ಸ್ಕೂಲೇ ಇಲ್ಲ ಹಾಗಾದ್ರೆ ಏನು ಮಾಡ್ಬೇಕಂತಿದೀಯಾ ರಿಯಾನ್ ಹೇಳು ನಾನು ನಿನಗೆ ಹೇಗೆ ಸಹಾಯ ಮಾಡ್ಬೋದು ನಾನು ಕೇಳೋದೇನಂದ್ರೆ ನೀನು ನನಗೆ ಸ್ವಲ್ಪ ದುಡ್ಡಿನ ಸಹಾಯ ಮಾಡ್ತೀಯಾ ಅದರಿಂದ ನಾನು ಅಲ್ಲಿ ಒಂದು ಸ್ಕೂಲ್ ಓಪನ್ ಮಾಡ್ಬೋದು ರಿಯಾನ್ ನೀನು ಈ ವಿಷಯ ಹೇಳಿದಾಗ ನನಗೊಂದು ನೆನಪಾಯಿತು ಇಂಡಿಯಾದಲ್ಲಿ ನನ್ನ ತಂದೆ ಕಂಪ್ನಿ ನೀರಲ್ಲಿ ತೇಲಾಡೋ ಒಂದು ಬಿಲ್ಡಿಂಗ್ ಆಗ್ತಾ ಇದೆ ನಾನು ಕೇಳ್ಪಟ್ಟೆ ಅವರೊಂದು ಸ್ಕೂಲ್ ಕೂಡ ಮಾಡಿದ್ದಾರೆ ಅಂತ ಆದ್ರೆ ಅದು ಸಿಟಿನಲ್ಲಿ ಉಪಯೋಗ ಆಗ್ತಾ ಇಲ್ಲ ಅದರಿಂದ ಏನಾದರೂ ಹೆಲ್ಪ್ ಆಗ್ಬೋದಾ ಖಂಡಿತ್ವಾಗ್ಲೂ ಇದು ನನ್ನ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ನೀನು ಅಷ್ಟು ಮಾಡಿದ್ರೆ ಸಾಕು ಆದ್ರೆ ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ವಲ್ಲ ನೀನ್ ಚಿಂತೆನೇ ಮಾಡಬೇಡ ಮೂರು ದಿನದಲ್ಲಿ ಆ ತೇಲೋ ಸ್ಕೂಲು ನಿನ್ನೂರಲ್ಲಿ ಬಂದು ತಲುಪುತ್ತೆ ಅದು ಈಜಾಡ್ತಾ ಧನ್ಯವಾದ ಹೀರ್ ತುಂಬಾ ತುಂಬಾ ಧನ್ಯವಾದ ರಿಯಾನ್ ಮೂರು ದಿನಗಳವರೆಗೆ ವೇಯ್ಟ್ ಮಾಡ್ತಾನೆ ಪ್ರತಿದಿನ ಸ್ಕೂಲಲ್ಲಿ ಪಾಠ ಹೇಳಿದ್ಮೇಲೆ ಅವನು ನದಿ ದಡದಲ್ಲಿ ಬಂದು ನಿಂತ್ಕೊಳ್ತಾ ಇದ್ದ ಮೂರನೇ ದಿನ ಬಂದ ತಕ್ಷಣ ಒಂದು ದೊಡ್ಡದಾದ ಬಿಲ್ಡಿಂಗ್ ಒಂದು ಕಲ್ಲಿನ ಮೇಲೆ ತೇಲ್ತಾ ಬರೋದನ್ನ ರಿಯನ್ ನೋಡ್ತಾನೆ ಆ ಬಿಲ್ಡಿಂಗ್ ತೇಲ್ಕೊಂಡು ನದಿ ದಡದ ಹತ್ರ ಬಂದು ನಿಂತ್ಕೊಳ್ಳುತ್ತೆ ರಿಯನ್ ಆ ಸ್ಕೂಲ್ ಮೇಲ್ಭಾಗದಲ್ಲಿ ನೋಡಿದಾಗ ಅಲ್ಲಿ ಸೋಲಾರ್ ಪ್ಯಾನಲ್ ಇರುತ್ತೆ ಇದರಿಂದಾಗಿ ಆ ಸ್ಕೂಲ್ ಬಿಲ್ಡಿಂಗ್ ಯಾವುದೇ ಪೆಟ್ರೋಲ್ ಡೀಸೆಲ್ ಇಲ್ಲದೆ ತೇಲ್ತಾ ಒಂದ್ ಜಾಗದಿಂದ ಇನ್ನೊಂದ್ ಜಾಗಕ್ಕೆ ಹೋಗ್ಬೋದಿತ್ತು ಈಗ ರಿಯಾನ್ ತನ್ನದೇ ಆದ ಒಂದು ಸ್ಕೂಲ್ ಅನ್ನ ಓಪನ್ ಮಾಡ್ತಾನೆ ಅಲ್ಲಿ ಜ್ಞಾನ್ಪುರ್ ಬಾಗ್ಪುರ್ ಮಕ್ಕಳಿಗೆ ಪಾಠನ ಹೇಳ್ತಾ ಇರ್ತಾನೆ ಬಾಗ್ಪುರಿನ ಅದೇ ವ್ಯಕ್ತಿ ತನ್ ಮಗುಗೆ ಸ್ಕೂಲ್ಗೆ ಸೇರ್ಸಕ್ ಆಗಲ್ಲ ಅಂತ ತನ್ ಮಗುನ ಸ್ಕೂಲ್ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸ್ತ ನಿಮ್ಗೆ ತುಂಬಾ ತುಂಬಾ ಧನ್ಯವಾದ ನಿಮ್ಮ ಕಾರಣದಿಂದ ನನ್ನ ಮಗ ಶಿಕ್ಷಣ ಪಡೆಯೋದಕ್ಕೆ ಸಹಾಯ ಆಯ್ತು ದೇವ್ರ್ ನಿಮ್ಗೆ ಒಳ್ಳೇದು ಮಾಡ್ಲಿ ದೇವ್ರ ಬಗ್ಗೆ ಅಂತೂ ನನಗೆ ಗೊತ್ತಿಲ್ಲ ಆದ್ರೆ ನೀವ್ ನನಗೆ ಧನ್ಯವಾದ ಹೇಳ್ಬೇಡಿ ಆದರೆ ಸಮಯ ಸರಿಯಾಗಿ ಇನ್ನು ಮುಂದೆ ನಿಮ್ಮ ಮಗನ್ನ ಈ ತೇಲುವಂತ ತೇಲಾಡ್ತಿರೋ ಸ್ಕೂಲಲ್ಲಿ ಕಡೆ ಮುಖ್ಯಸ್ಥನ ಕೆಲಸಗಾರನಾದ ಅಂಬಿ ಹಡಗಿನ ವ್ಯಾಪಾರದ ಬಗ್ಗೆ ಮುಖ್ಯಸ್ಥನ ಬರ್ತಾನೆ ಬಾ ಬಾ ಅಂಬಿ ಇವತ್ತಾದ್ರೂ ಒಳ್ಳೆ ಸುದ್ದಿ ತಂದಿದ್ಯಾ ತಾನೆ ಮುಖ್ಯಸ್ಥರೇ ಯಾವತ್ತಿಂದ ನೀವು ದೋಣಿ ಪ್ರಯಾಣದ ದರವನ್ನ ಹೆಚ್ಚು ಮಾಡಿದ್ರೋ ಅವತ್ತಿಂದ ವ್ಯಾಪಾರ ಕಡಿಮೆ ಆಗಿದೆ ಮಕ್ಕಳನ್ನ ಕಳಸೋದಕ್ಕೆ ಬಿಟ್ಬಿಡ್ತಾರೆ ಸರಿಯಾದ ವಿದ್ಯೆ ಅವ್ರಿಗೆ ಸಿಗ್ಲಿಲ್ಲ ಅಂದ್ರೆ ಅವ್ರ ತಂದೆ ತಾಯಿ ಹಾಗೆ ನನ್ನ ಗುಲಾಮ್ರಾಗಿ ಇದ್ ಬಿಡ್ತಾರೆ ಏನಂತ ಹಾಗಲ್ಲ ಆಗಲ್ಲ ಮುಖ್ಯಸ್ತ್ರ ರಿಯಾನ್ ಯಾವ್ದೋ ತೇಲುವಂತ ಸ್ಕೂಲ್ ನ ಬಾಗ್ಪುರ್ಗ್ ತಂದಿದ್ದಾನೆ ಹೆಚ್ಚು ಕಮ್ಮಿ ಎರಡು ವಾರ ಆಗಿರಬೇಕು ಯಾವಾಗಿಂದ ಆ ತೇಲುವಂತ ಸ್ಕೂಲ್ ಬಂತೋ ಅವತ್ತಿಂದ ಬಿಸ್ನೆಸ್ ಎಲ್ಲ ಹಾಳಾಗೋಗಿದೆ ಹಿಂಗೆ ಹೋದ್ರೆ ಮುಂದೆ ತುಂಬಾ ಕಷ್ಟ ಸಾಹೇಬ್ರೆ ದೋಣಿ ಎಲ್ಲ ಸೈಡ್ ನಿಲ್ಸ್ಬೇಕಾಗುತ್ತೆ ಅದೇ ಕಾರಣಕ್ಕೆ ಅದೇ ಕಾರಣಕ್ಕೆ ಓದಿರೋ ಕಂಡ್ರೆ ನನಗೆ ಆಗೋದೇ ಇಲ್ಲ ಯಾವಾಗಲೂ ನನ್ನ ದಾರಿಗೆ ಅಡ್ಡವಾಗಿ ನಿಂತ್ಕೋತಾರೆ ಅಲ್ಲ ತೇಲುವಂತ ಸ್ಕೂಲ್ ನಿಜವಾಗ್ಲೂ ತೇಲುತ್ತ ನಿಜವಾಗ್ಲೂ ನೀರಲ್ಲಿ ತೇಲತ್ತೆ ಆ ಸ್ಕೂಲ್ ಇರೋದು ಎಲ್ಲಿ ಇಲ್ಲೇ ನದಿ ತೀರದಲ್ಲಿ ಬಾಗ್ಪುರಲ್ಲಿ ಬೆಳಗಾಗ್ತಿದಾಗ ತಗೊಂಡ್ ಬಂದ್ಬಿಡ್ತಾನೆ ಯಾರು ಕೂಡ ಸ್ಕೂಲ್ಗೆ ಹಾನಿ ಉಂಟು ಮಾಡಬಾರದು ಅಂತೇಲುವ ನೀರ್ ಮೇಲೆ ಇಟ್ಟಿರ್ತಾನೆ ರಿಹಾನ್ ಬುದ್ಧಿ ಏನೋ ಇದೆ ಈಗ ನಾನ್ ನಿನಗೆ ತೋರಿಸ್ತೀನಿ ನಾನು ಏನೇನ್ ಮಾಡಕ್ ಸಾಧ್ಯ ಅಂತ ನನ್ನ ಗಡ್ಡ ಕೂದ್ಲು ಸುಮ್ನೆ ಬೆಳಗಾಗಿಲ್ಲ ಅಂಬಿ ಪೆಟ್ರೋಲ್ ಗ್ಯಾಲನ್ನ ತಯಾರಿ ಮಾಡ್ಕೋ ಯಾಕೆ ಮುಖ್ಯಸ್ತ್ರ ಎಲ್ಲ ರಿಯಾನ್ ಆ ತೇಲಾಡ್ತಿರೋ ಸ್ಕೂಲ್ ಬಾಗ್ಪುರ್ ನದಿ ದಡದಲ್ಲಿ ಇಡ್ತಾನೆ ಮತ್ತೆ ಆ ಸ್ಕೂಲ್ ನದಿ ದಡದಿಂದ ಸ್ವಲ್ಪ ದೂರದಲ್ಲಿ ಇರುತ್ತೆ ರಾತ್ರಿಯಲ್ಲಿ ಅಂಬಿ ಮತ್ತೆ ಮುಖ್ಯಸ್ಥ ಮೂರು ಕ್ಯಾನ್ ಗಳಷ್ಟು ಪೆಟ್ರೋಲ್ ಅನ್ನ ನದಿ ದಡದಲ್ಲಿ ತಂದಿಡ್ತಾರೆ ಈಗ ನೋಡ್ತೀನಿ ಆ ರಿಹಾನ್ ಈ ಸ್ಕೂಲ್ ನ ಹೇಗ್ ಕಾಪಾಡ್ತಾನೆ ಅಂತ ನೀವೇನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ ಈ ಪೆಟ್ರೋಲ್ ಗ್ಯಾನ್ ಅನ್ನ ನೀರಿಗೆ ಬೆರೆಸ್ಬಿಡು ನಾವು ನೀರಿಗೆ ಬೆಂಕಿ ಹಚ್ಚೋಣ ಆಗ ನಿಧಾನವಾಗಿ ಆ ಸ್ಕೂಲು ಸುಟ್ಟು ಬೂದಿ ಆಗುತ್ತೆ ಮಾಡ್ಬೇಡಿ ಮುಖ್ಯಸ್ಥರೇ ನೀನ್ ಯಾಕೆ ಯೋಚನೆ ಮಾಡ್ತಾ ಇಲ್ಲ ನೀನೆ ಯೋಚನೆ ಮಾಡು ಈ ಎಲ್ಲಾ ಬಡ ಮಕ್ಕಳು ಓದೋದಕ್ ಶುರು ಮಾಡ್ಕೊಂಡ್ರೆ ಇವ್ರೆಲ್ಲಾ ನಿನ್ನ ಮಕ್ಕಳಿಗಿಂತ ತುಂಬಾ ಬುದ್ಧಿವಂತರಾಗ್ಬಿಡ್ತಾರೆ ಮತ್ ಮುಂದೆ ಹೋಗ್ತಾ ಹೋಗ್ತಾ ಅವ್ರು ನಿನಗೆ ನಿನ್ನ ಮಕ್ಕಳಿಗೆ ಕೆಲ್ಸ ಮಾಡಕ್ಕೆ ಇಲ್ಲ ನೋಡ್ತಾ ಇರು ನಿಮ್ ಮಾತೇನೋ ಸರಿಯಾಗಿದೆ ಮುಖ್ಯಸ್ಥರೇ ಮುಖ್ಯಸ್ಥ ಮತ್ತೆ ಅಂಬಿ ಆ ಪೆಟ್ರೋಲ್ ಕ್ಯಾನ್ಗಳನ್ನ ನದಿಗೆ ಸುರಿತಾರೆ ಅಂಬಿ ತನ್ನ ಜೇಬಿಂದ ಮ್ಯಾಚ್ ಬಾಕ್ಸ್ ಅನ್ನ ತೆಗಿತಾನೆ ಮತ್ತೆ ಮುಖ್ಯಸ್ಥನಿಗೆ ಕೊಡ್ತಾನೆ ಇದ್ ತಗೊಳ್ಳಿ ಮುಖ್ಯಸ್ಥರೇ ಮ್ಯಾಚ್ ಹಸು ನಿನ್ ಪ್ರಕಾರ ನೀನ್ ಇದಕ್ಕೆ ಬೆಂಕಿ ಹಚ್ಚಿಲ್ಲ ಅಂದ್ರೆ ನಿನಗೆ ಪಾಪ ಸುತ್ತಕೊಳ್ಳಲ್ಲ ಅಂತಾನ ನೀನು ಮತ್ತೆ ನಾನು ಇಬ್ರು ಈ ಪಾಪಕ್ಕೆ ಪಾಲ್ದಾರರು ಪ್ರಧಾನ್ ಮ್ಯಾಚ್ ಬಾಕ್ಸ್ ಹಚ್ಚಿ ನದಿಗೆ ಬಿಸಾಕ್ತಾನೆ ಮತ್ತೆ ನೀರಿಗೆಲ್ಲಾ ಬೆಂಕಿ ಹತ್ ಬಿಡುತ್ತೆ ಬೆಳಿಗ್ಗೆ ಸೂರ್ಯ ಹುಟ್ಟೋ ಅಷ್ಟರಲ್ಲೇ ಮುಖ್ಯಸ್ಥ ಮತ್ತೆ ಅಂಬಿ ಅಲ್ಲೇ ಹತ್ರದಲ್ಲಿರೋ ಒಂದು ಕಲ್ ಬಂಡೆ ಮೇಲೆ ನಿಂತ್ಕೊಂಡಿರ್ತಾರೆ ಅಲ್ಲಿ ನಿಂತ್ಕೊಂಡು ಆ ಸ್ಕೂಲ್ ಸುಡೋದನ್ನ ಕಾಯ್ತಾ ಇರ್ತಾರೆ ಆಗ ರಿಯನ್ ನದಿ ದಡಕ್ಕೆ ಬಂದ್ ನೋಡಿದಾಗ ಆ ಬೆಂಕಿ ನೋಡಿ ಅವನ್ಗೆ ಆಶ್ಚರ್ಯ ಆಗುತ್ತೆ ಬೆಂಕಿ ಬೆಂಕಿ ಈ ಬೆಂಕಿ ಸ್ಕೂಲ್ ಕಡೆ ಹೋಗ್ತಾ ಇದೆ ನಾನೇನ್ ಮಾಡ್ಲಿ ಈ ಸ್ಕೂಲ್ ಎಲ್ಲಾ ಮಕ್ಕಳ ಭವಿಷ್ಯ ರಿಯಾನ್ಗೆ ಏನು ಅರ್ಥ ಆಗ್ತಾ ಇರಲಿಲ್ಲ ಆಗ ಅವನ್ ಫ್ರೆಂಡ್ಗೆ ಹೀರಾಗೆ ಕಾಲ್ ಮಾಡ್ತಾನೆ ಯಾರೋ ನದಿಗೆ ಬೆಂಕಿ ಹಾಕಿದ್ರು ಆ ಬೆಂಕಿ ನಿಧಾನವಾಗಿ ಸ್ಕೂಲ್ ಹತ್ರ ಹೋಗ್ತಾ ಇದೆ ಹೇಳು ಬೇಗ ಹೇಳು ಏನು ಮಾಡ್ಲಿ ನಾನು ನನ್ನ ಕ್ಷಮಿಸ್ಬಿಡು ರಿಯಾನ್ ನಾನು ಇದರಲ್ಲಿ ನಿನ್ಗೆ ಏನು ಹೆಲ್ಪ್ ಮಾಡಕ್ ಆಗಲ್ಲ ಈಗ ನೀನು ದೇವ್ರ ಹತ್ರ ಪ್ರಾರ್ಥನೆ ಮಾಡಬೇಕು ಆ ಬೆಂಕಿ ಸ್ಕೂಲಿಗೆ ಹತ್ಕೊಳ್ಳೋದನ್ನ ನಿಲ್ಸು ಅಂತ ಇಲ್ಲ ಅಂದ್ರೆ ಮಳೆ ಬರಬೇಕು ಅಷ್ಟೇ ಇದು ಚಳಿಗಾಲ ತಾನೇ ಮಳೆ ಮಳೆ ಇನ್ನು ನಾಲ್ಕೈದು ಬೇಕು ನಾನ್ ಇದ್ರಲ್ಲಿ ಯಾವ್ದೇ ಹೆಲ್ಪ್ ಫೋನ್ ಕಟ್ ಮಾಡ್ತಾನೆ ಅವನ್ಗೆ ತುಂಬಾನೇ ದುಃಖ ಆಗಿತ್ತು ಆಕಾಶನ ನೋಡಿ ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾನೆ ಹೇ ದೇವ್ರೆ ನೀನ್ ನಿಜವಾಗ್ಲೂ ಇದ್ರೆ ದಯವಿಟ್ಟು ಈ ಸ್ಕೂಲ್ ಸುಟ್ಟವಾಗಿ ಬಿಡ್ಬೇಡ ನಾನ್ ಯಾವತ್ತು ನಿನ್ನ ನಂಬಲೇ ಇಲ್ಲ ಆದ್ರೆ ಇವತ್ ನಿನ್ನ ಕೇಳ್ತಾ ಇದ್ದೀನಿ ಈ ಬೆಂಕಿ ಸ್ಕೂಲ್ ತಲುಪೋದಕ್ಕೆ ಬಿಡ್ಲೇಬೇಡಿ ಹೇ ದೇವ್ರೆ ನನ್ನ ಪ್ರಾರ್ಥನೆ ಕೇಳಿಸ್ಕೊಳ್ಳಿ ಹೇ ದೇವ್ರೆ ನನ್ನ ಪ್ರಾರ್ಥನೆ ಕೇಳಿಸ್ಕೊಳ್ಳಿ ರಿಯಾನ್ ಪ್ರಾರ್ಥನೆ ಮಾಡ್ತಿದ್ದಂಗೆ ಜನ್ವರಿ ತಿಂಗಳಲ್ಲಿ ಊರು ಕಪ್ಪು ಮೋಡಗಳಿಂದ ತುಂಬಿಕೊಳ್ಳುತ್ತೆ ಆಗ ಜೋರಾಗಿ ಮಳೆ ಬರೋಕ್ಕೆ ಶುರು ಆಗುತ್ತೆ ಆ ಬೆಂಕಿ ಸ್ಕೂಲ್ಗೆ ಹತ್ಕೊಳೋಕ್ಕಿಂತ ಮುಂಚೆಯೇ ಆರ ಹೋಗುತ್ತೆ ತುಂಬ ಮುಖ್ಯ ಮಳೆ ಹೇಗೆ ಗೊತ್ತಿಲ್ಲ ಅವರಿಬ್ಬರು ಮಾತಾಡ್ತಿರುವಾಗ ಆಕಾಶದಿಂದ ಸಿಡಿಲು ಬಂದು ಅವ್ರಿಗೆ ಬಂದು ಪಡಿಯುತ್ತೆ ರಿಯಾನ್ ಸ್ಕೂಲ್ ಈಗ ಸುರಕ್ಷಿತವಾಗಿರುತ್ತೆ ಮುಂದೆನೂ ಕೂಡ ಆ ಸ್ಕೂಲ್ಗೆ ಯಾವುದೇ ಸಮಸ್ಯೆಗಳು ಕೂಡ ಬರೋದಿಲ್ಲ